Dharmasthala ಕ್ಷೇತ್ರದಲ್ಲಿ ಒಂದು ಕಡೆ ಭಜನಾ ತರಬೇತಿ ಕಮ್ಮಟ ಆಗ್ತಾ ಇದೆ, ಇನ್ನೊಂದು ಕಡೆ ಅಮೃತ ವರ್ಷಿಣಿಯಲ್ಲಿ ಕೇರಂ ಸ್ಪರ್ಧೆ ಆಗ್ತಾ ಇದೆ. ಒಂದಕ್ಕೊಂದು ಸಂಬಂಧ ಇಲ್ಲ ಅಂತ ಅನ್ಕೊಂಡ್ರ? ಎಸ್, ಆದರೆ ಇದೀಗ ಐವತ್ತ ಎಂಟನೇ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಪಟ್ಟಾಭಿಷೇಕದ ಪ್ರಯುಕ್ತವಾಗಿ ಇಲ್ಲಿ ಕೇರಂ ಸ್ಪರ್ಧೆ ಆಯೋಜನೆ ಮಾಡಲಾಗಿದೆ. ನೋಡ್ತಾ ಇರ್ಬೋದು, ಸಾಕಷ್ಟು ಸಂಖ್ಯೆಯಲ್ಲಿ ಒಂದು ಎರಡು ಕೆಟಗರಿ ಇದೆ, ಎರಡು ವಿಭಾಗ ಇದೆ. ಒಂದು ದೇವಾಲಯದ ಸಿಬ್ಬಂದಿ ವರ್ಗ, ಅದು ಬೇರೆ ಬೇರೆ ಯಾವುದೇ ಇರ್ಬೋದು, ಶೌರ್ಯ ತಂಡ ಆಗಿರ್ಬೋದು ಅಥವಾ ದೇವಾಲಯದ ಬೇರೆ ಬೇರೆ ವಿಭಾಗದಲ್ಲಿ ಕೆಲಸ ಮಾಡುವಂಥ ಯಾವುದೇ ಸಿಬ್ಬಂದಿಗಳಾಗಿರ್ಬೋದು ಈ ತಂಡಕ್ಕೆ, ಇನ್ನೊಂದು ಪಬ್ಲಿಕ್ಸ್ಗೆ, ಈ ಥರ ಎರಡು ವಿಭಾಗವನ್ನು ಮಾಡಿ ಕೇರಂ ಸ್ಪರ್ಧೆಯನ್ನು ಆಯೋಜನೆ ಮಾಡಲಾಗಿದೆ. ಈಗಾಗಲೇ ಹಲವಾರು ಸಂಖ್ಯೆಯಲ್ಲಿ ಬೆಳಗ್ಗೆ ಬೇರೆ, ಮಧ್ಯಾಹ್ನ ಬೇರೆ, ಬೇರೆ ಬೇರೆ ತಂಡದಲ್ಲಿ ಈ ಒಂದು ಕೇರಂ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ. ಸೊ ಕೊನೆಯದಾಗಿ ಚಾಂಪಿಯನ್ ಆಗಿರುವಂತಹ ಅವರು ಕೂಡ ಇಲ್ಲಿ ಬಹುಮಾನ ಕೂಡ ಇಡ ಇಡಲಾಗುತ್ತೆ. ಸೊ ಪ್ರತಿ ವರ್ಷ ಕಳೆದ ಐವತ್ತ ಎಂಟು ವರ್ಷಗಳಿಂದ ಕೂಡ ಇದೀಗ ಈ ಐವತ್ತೆಂಟನೇ ವರ್ಷದ ಅವರ ಪಟ್ಟಾಭಿಷೇಕ ಕಳೆದ ಹಲವಾರು ವರ್ಷಗಳು ಕೂಡ ಈ ಥರ ಬೇರೆ ಬೇರೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಜೊತೆ ವಿಶೇಷವಾಗಿ ಪ್ರತಿ ವರ್ಷ ಕೂಡ ಬೇರೆ ಬೇರೆ ಸ್ಪರ್ಧೆ, ಈ ವರ್ಷ ಕೇರಂ ಸ್ಪರ್ಧೆ ಇದೆ, ಬರುವ ವರ್ಷ ವಾಲಿಬಾಲ್ ಸ್ಪರ್ಧೆ, ಥ್ರೋಬಾಲ್ ಸ್ಪರ್ಧೆ, ರಂಗೋಲಿ ಸ್ಪರ್ಧೆ, ಈ ಥರ ಬೇರೆ ಬೇರೆ ಸ್ಪರ್ಧೆಯನ್ನು ಈ ಒಂದು ಪಟ್ಟಾಭಿಷೇಕದ ಪ್ರಯುಕ್ತವಾಗಿ ಆಯೋಜನೆ ಮಾಡಲಾಗ್ತಾ ಇದೆ. ಇವತ್ತಿನ ಕೇರಂ ಕಾಂಪಿಟೇಷನ್ ಅಲ್ಲಿ ವಿನ್ನರ್ ಕೂಡ ಹೌದು. ನಿಮ್ಮ ಹೆಸರು?
ಪ್ರದೀಪ್.
ಓಕೆ, ಎಲ್ಲಿಯವರು?
ನಾವು ಇಲ್ಲೇ dharmasthala ದವರು.
ಓಕೆ, ನೀವು ಇಲ್ಲಿ ಎರಡು ಕೆಟಗರಿ ಇದೆ, ಒಂದು ಸಿಬ್ಬಂದಿ ವರ್ಗ ಮತ್ತೊಂದು ಪಬ್ಲಿಕ್. ನೀವು?
ನಾವು ಸಾರ್ವಜನಿಕವಾಗಿ ಆಡಿದ್ದು.
ಓಕೆ, ಸೊ ಎಷ್ಟು ಯಾ ಎಷ್ಟು ಹೊತ್ತು ನೀವು ಒಂದು ಕೇರಂ ಅಲ್ಲಿ ಆಡಿದ್ರಿ, ಎಷ್ಟು ಟಫ್ ಇತ್ತು ಅಂತ?
ಒಂದು ಒಂದು ಮ್ಯಾಚ್ ಆಡಿದ್ವಿ, ಅದು ತುಂಬ ಟಫ್ ಇತ್ತು.
ಓಕೆ
ಮತ್ತು ಎರಡನೇ ಮ್ಯಾಚ್ ಪರವಾಗಿಲ್ಲ, ತೊಂದರೆ ಇಲ್ಲ.
ಓಕೆ, ಸೊ ನೀವು ಚಾಂಪಿಯನ್ ಅಂತ ಹೌದಾ?
ಇಲ್ಲ, ಇನ್ನು ಆಗಬೇಕಷ್ಟೆ ಮ್ಯಾಚ್.
ಇನ್ನಾಗಬೇಕು. ಎಷ್ಟು ಗೇಮ್ ಆಡಿದ್ರಿ ನೀವು?
ನಾವು ಎರಡು ಮ್ಯಾಚ್ ಆಡಿದ್ವಿ, ಎರಡರಲ್ಲಿ ವಿನ್ನರ್ಸ್ ಆದ್ವಿ. ಈಗ ಇನ್ನು ಫೈನಲ್ ಮ್ಯಾಚ್ ಇದೆ.
ವಿನ್ ಆಗಿದ್ರಿ. ಸೊ ಇನ್ನು ಫೈನಲ್ ಒಂದು ಮ್ಯಾಚ್ ಇದೆ. ಓಕೆ, ಸೊ ವಿನ್ ಆಗಿ ಅಂತ ನಾನು ಕೂಡ ಹಾರೈಸ್ತೀನಿ, ಓಕೆನಾ? ಈ ಕೇರಂ ಸ್ಪರ್ಧೆ ಬಗ್ಗೆ ಮಾತನಾಡೋಕ್ಕೆ ಇದರ ಆಯೋಜಕ ಇರುವಂತಹ ನೀಲಕಂಠ ಶೆಟ್ಟಿ ಇದ್ದಾರೆ. ಸರ್ ನಮಸ್ತೆ. ಇದೀಗ ಐವತ್ತೆಂಟನೇ ಪಟ್ಟಾಭಿಷೇಕ, ಧರ್ಮಾಧಿಕಾರಿಯ ಪಟ್ಟಾಭಿಷೇಕದ ಪ್ರಯುಕ್ತ ಕೇರಂ ಕಾಂಪಿಟೇಷನ್ ಆಗ್ತಾ ಇದೆ. ಸೊ ಇವತ್ತು ಎಷ್ಟು ಜನ ಪಾರ್ಟಿಸಿಪೆಂಟ್ ಇದ್ರು, ಯಾವ ಯಾವ ರೀತಿಯಲ್ಲಿ ಈ ಒಂದು ಕಾಂಪಿಟೇಷನ್ ಆಯಿತು ಅಂತ?
ಸುಮಾರು ಇದು ಪಬ್ಲಿಕ್ ಆಗಲಿ ನೂರೈವತ್ತು ಜನ ಸ್ಪರ್ಧಾಳುಗಳಿದ್ದರು. ಹಾಗೆ ದೇವಾಲಯದಲ್ಲಿ ನೂರ ಇಪ್ಪತ್ತು ಜನ ಸ್ಪರ್ಧಾಳುಗಳಿದ್ದರು. ನಿಜವಾಗೂ ಹೇಳಬೇಕಾದ್ರೆ ನಾನು ಸತತವಾಗಿ ಪೂಜ್ಯ ಖಾವಂದರವರ ಒಂದು ಪಟ್ಟಾಭಿಷೇಕ ಇದಾದ ಮೇಲೆ ಒಂದು ಇಪ್ಪತ್ತು ವರ್ಷ ನಾನು ಈ ಪಟ್ಟಾಭಿಷೇಕ ಕಾರ್ಯಕ್ರಮದಲ್ಲಿ ಪೂರ್ಣ ಪಾಲ್ಗೊಂಡಿದ್ದೇನೆ.
ಓಕೆ
ನನಗೆ ವಿಶೇಷ ಅಂತ ಹೇಳಿದರೆ ಇದೊಂದು ಅವಕಾಶ, ಯಾವಾಗಲೂ ಈ ಅವಕಾಶ ಸಿಗೋದಿಲ್ಲ. ಪೂಜ್ಯ ಖಾವಂದರ್ ಅಂತ ಹೇಳಿದರೆ ನಮಗೆ ದೇವರು ಸಮಾನ. ಅವರ ದೇವರ ಕೆಲಸ ಮಾಡಿ ಮಾಡೋದಂದರೆ ನಮಗೆ ಭಾರಿ ಪ್ರೀತಿ, ಭಾರಿ ಉತ್ಸವ. ಆದರೆ ನಾನು ಸುಮಾರು ಸಂಘ ಸಂಸ್ಥೆಯಲ್ಲಿದ್ದು ಈ ಒಂದು ಪೂಜ್ಯ ಕಾವಂದರವರ ಪಟ್ಟಾಭಿಷೇಕಕ್ಕೆ ನನ್ನನ್ನು ಪ್ರತಿ ವರ್ಷ ಕರೀತಾರೆ. ಅದಲ್ಲದೆ ನಾನು ಪ್ರತಿ ಒಂದು ಕ್ಷೇತ್ರದ ಒಂದು ಯಾವುದೇ ಒಂದು ಕೆಲಸ ಕಾರ್ಯಗಳಿದ್ದರೂ ನಾನು ನನ್ನ ಕೆಲಸವನ್ನು ಬಿಟ್ಟು ನಾನು ಪೂರ್ಣ ಇದಕ್ಕೊಂದು ನಾನು ಪಾಲ್ಗೊ ಪಾಲ್ಗೊಳ್ತಿದ್ದೇನೆ.
ಓಕೆ, ಸೊ ನೀವು ಸಿಬ್ಬಂದಿಯಾಗಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ನೀವು?
ನಾನು ಈಗಾಗಲೇ ಶೌರ್ಯ ತಂಡದಿದ್ದೇನೆ. ವಿಪ ಶೌರ್ಯ ವಿಪತ್ತು ನಿರ್ವಹಣಾ ತಂಡ ಅಂತೇಳಿ ಕ್ಷೇತ್ರದಿಂದ ಪೂಜ್ಯ ಕಾವಂದರವರು ಮ ಕಳೆದ ಒಂದು ಕೊರೋನಾ ಸಂದರ್ಭದಲ್ಲಿ ಆದಂತಹ ಸಂದರ್ಭದಲ್ಲಿ ನಮ್ಮನ್ನು ಕರೆದಿದ್ದರು. ಆವಾಗ ನಾವು ಪೂರ್ಣ ಪ್ರಮಾಣದಲ್ಲಿ ನಾವು ಕೆಲಸ ಮಾಡಿದ್ದೇವೆ. ಈಗಲೂ ನಾವು ಕೆಲಸ ಮಾಡ್ತಿದ್ದೇವೆ. ಅದಂತ ಹೇಳಿದರೆ ಶೌರ್ಯದಲ್ಲಿ ಕೆಲಸ ಮಾಡೋದಂತ ಹೇಳಿದರೆ ಏನೋ ಒಂದು ಎನರ್ಜಿ ಬಂದಾಗೆ ಆಗ್ತದೆ. ನಾನು ಆ್ಯಕ್ಚುಲಿ ನಾನು dharmasthala ಸೇವಾ ಸಹಕಾರಿ ಬ್ಯಾಂಕಿನ ನಿರ್ದೇಶಕನಾಗಿ ಕೆಲಸ ಮಾಡ್ತಿದ್ದೇನೆ. ಆ ಸಂದರ್ಭದಲ್ಲಿ ನನ್ನನ್ನು ಎಲ್ಲರೂ ಭಾರಿ ಒಂದು ಉತ್ಸಾಹಕ್ಕಾಗಿ ಪ್ರೀತಿಯಿಂದ ಕರೆದಿದ್ದಾರೆ, ನಾನು ಪಾಲ್ಗೊಂಡಿದ್ದೇನೆ. ಇದೊಂದು ಪೂಜ್ಯ ಕಾವಂದರ ಪಟ್ಟಾಭಿಷೇಕದ ಪರವಾಗಿ ನಾನು ಸತತ ಎರಡನೇ ಬಾರಿ ಇದರಲ್ಲಿ ಕ್ಯಾರಮ್ ಪ ಕ್ಯಾರಮ್ ಸಮಿತಿಯಲ್ಲಿ ನಾನು ಪಾಲ್ಗೊಂಡಿದ್ದೇನೆ.
ಓಕೆ
ನಾನು ಇನ್ನೂ ಯಾವಾಗಲೂ ಪೂಜ್ಯರ ಯಾವುದೇ ಒಂದು ಕೆಲಸ ನಾನು ಮಾಡಲಿಕ್ಕೆ ಸಿದ್ಧನಿದ್ದೇನೆ.
ಓಕೆ ಸ್ಪರ್ಧಾಳುಗಳ ಆ ಉತ್ಸಾಹ ನೋಡೋದಕ್ಕೆ ಹೇಗೆ ಅನಿಸ್ತಾ ಇದೆ? ಎಷ್ಟು ಜನ ಎಷ್ಟು ಇಂಟ್ರೆಸ್ಟಿಂಗ್ ಆಗಿದ್ದಾರೆ ಅಂತ?
ನಿಜವಾಗೂ ನಾನು ಮುಂದೆ ನಾನು ಮುಂದೆ ಅಂತ ಬರ್ತಿದ್ದಾರೆ, ಅದು ನಮಗೆ ಸಂತೋಷ ವಿಷಯ. ಅಂದರೆ ಯಾವುದೇ ಗ ಗಲಾಟೆ ಗೊಂದಲ ಆಗಲಿ ಮಾಡ್ತಾಯಿಲ್ಲ, ಭಾರಿ ಸೌಮ್ಯ ರೀತಿಯಿಂದ ಮಾಡ್ತಾರೆ. ಇದಕ್ಕೆಲ್ಲ ನಮ್ಮ ಚಿಕ್ಕದನಿಯವರ ಹತ್ರ ಅರಸಣ್ಣಜಿಯವರ ಒಂದು ಮಾರ್ಗದರ್ಶನ. ಯಾಕೆ ಅಂತ ಹೇಳಿದರೆ ಅವರು ಪ್ರತಿ ಹಂತದಲ್ಲೂ ಕ್ಷೇತ್ರದ ಸಿಬ್ಬಂದಿಗಳಿಗಾಗಲಿ, ಕ್ಷೇತ್ರದ ನಾಗರಿಕರಿಗಾಗಲಿ, ಕ್ಷೇತ್ರದ ನಮ್ಮ ಬ್ಯಾಂಕಿಗೆ ಆಗಲಿ ಅವರು ಮಾರ್ಗದರ್ಶನ ಕೊಡ್ತಾರೆ. ಅದೇ ರೀತಿ ನಾವು ಪೂರ್ಣ ಪ್ರಮಾಣದಲ್ಲಿ ಅವರ ಒಂದು ಏನು ಅವರು ಕೆಲಸ ಹೇಳ್ತಾರೆ ಅದು ಮಾಡ್ತಾಯಿದ್ದೇವೆ. ನನಗೆ ಭಾರಿ ಖುಷಿ ಇದೆ.
ಈ ಕ್ಷೇತ್ರದ ಮಹಿಳಾ ಸಿಬ್ಬಂದಿಗಳು ಕೂಡ ಹೀಗೆ ಕೇರಂ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ ಅಂತ ಮಾತಾಡೋಣ. ಮೇಡಮ್, ನಿಮ್ಮ ಹೆಸರು?
ತುಷಾರ ಅಂತ.
ನೀವು ಈ ದೇವಾಲಯದಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
ಐದು ವರ್ಷದಿಂದ.
ಐದು ವರ್ಷ. ಇದೀಗ ಸ್ಪರ್ಧೆಯಲ್ಲಿ ನೀವು ಭಾಗವಹಿಸಿದ್ರೆ ಇದು ಫಸ್ಟ್ ಟೈಮ್ ಅಥವಾ ಈ ಹಿಂದೆ ಕೂಡ ಈ ಸ್ಪರ್ಧೆಯಲ್ಲಿ?
Third time.
Third time.
ಹೌದು.
ಥರ್ಡ್ ಟೈಮಲ್ಲಿ ಪ್ರೈಸ್ ಎಷ್ಟು ಸಿಕ್ಕಿದೆ?
ಇಲ್ಲ, ಇದು ಈ ಸತಿ ಟ್ರೈ ಮಾಡ್ತೇವೆ, ನೋಡ್ಬೇಕು.
ಓಕೆ, ಸಿಗ್ಲಿ.
Okay, thank you.
Okay, ಎಷ್ಟು ಖುಷಿ ಆಗುತ್ತೆ ಇಂತಹ ಒಂದು ಸ್ಪರ್ಧೆಯಲ್ಲಿ ನೀವು ಭಾಗವಹಿಸಿರುವಂಥದ್ದು?
ಚೇಂಜಸ್ ಇರುತ್ತೆ, ಸೊ ಖುಷಿ ಆಗುತ್ತೆ ಆಟ ಆಡೋದು.
ಓಕೆ ಮೇಡಮ್, ನಿಮ್ಮ ಹೆಸರು?
ಸುಮಲತಾ.
ಸುಮಲತಾ. ನೀವೆಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ಇಲ್ಲಿ?
ನಾನು ಇಲ್ಲಿ ಒನ್ ಇಯರಿಂದ ಒನ್ ಇಯರಿಂದ ಮಾಡ್ತಿದ್ದೆ.
ಒನ್ ಇಯರಿಂದ. ಸೊ ಇದು ನಿಮ್ಮದು ಫಸ್ಟ್ ಅಟೆಂಪ್ಟಾ ಈ ಸ್ಪರ್ಧೆಯಲ್ಲಿ?
ಇಲ್ಲ, ಸೆಕೆಂಡ್ ಸೆಕೆಂಡ್ ಹಾಂ.
ಸೆಕೆಂಡ್. ಓಕೆ, ಎಷ್ಟು ಎಕ್ಸೈಟ್ ಆಗಿದ್ದೀರಾ ಈ ಸ್ಪರ್ಧೆಯಲ್ಲಿ?
ಚೆನ್ನಾಗಿದೆ, ಹಾಂ, ಚೆನ್ನಾಗಿದೆ.
ಚೆನ್ನಾಗಿದೆ, ಮತ್ತು ಬೇರೆ ಹೊಸ ಎಕ್ಸ್ಪೀರಿಯನ್ಸ್ ಅಲ್ವಾ?
ಹಾಂ, ಅದೇ ಹೌದು, ಸ್ವಲ್ಪ ಚೇಂಜಸ್ ಅಂತ ವರ್ಕ್ ಮಧ್ಯೆ ಹಾಗೆ.
ಚೇಂಜಸ್ ಇರುತ್ತೆ. ಓಕೆ, thank you. Madam, ನಿಮ್ಮ ಹೆಸರು?
ರೋಹಿಣಿ.
ನೀವು ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ?
ಐದು ವರ್ಷ.
ಐದು ವರ್ಷ. ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ
ಭಾಗ ಲಾಸ್ಟ್ ಇಯರ್ ಭಾಗವಹಿಸಿದ್ದೇನೆ, ಈ ವರ್ಷ ಕೂಡ.
ಈ ವರ್ಷ ಕೂಡ ಎಷ್ಟು ಖುಷಿ ಕೊಡುತ್ತೆ ಇಂತಹ ಸ್ಪರ್ಧೆ?
ಹೌದು. ಏ ಖುಷಿ ಆಗ್ತದೆ, ಸ್ವಲ್ಪ ಮೈಂಡ್ ಎಲ್ಲ ರಿಫ್ರೆಶ್ ಆಗ್ತದೆ.
ರಿಫ್ರೆಶ್ ಆಗುತ್ತೆ.
ಹೌದು.
ಸೊ ಇದು ಅಟ್ಮಾಸ್ಫಿಯರ್ ಬೇರೆ ಒಂಥರ ಸ್ಪೆಷಲ್ ಆಗಿರುತ್ತೆ.
ಹೌದು ಹೌದು ಹೌದು.
ಸೊ ನಾಡಿದ್ದು ಇನ್ನು ಕೆಲವೇ ದಿನ ಇರೋದು ಅವರ ಪಟ್ಟಾಭಿಷೇಕಕ್ಕೆ, ಅಷ್ಟು ಅದು ಎಷ್ಟು ಎಕ್ಸೈಟ್ ಆಗಿದೆ ನೀವು ಅದಕ್ಕೆ?
ಅದು ಕೂಡ ನಾವು ಎಕ್ಸೈಟೆಡ್ ಆಗಿದ್ದೇವೆ. ಆಮೇಲೆ ಆ ಇನ್ನೂ ಕೆಲವೊಂದು ಗೇಮ್ಸ್ ಬಾಕಿ ಉಂಟು, ಅದರಲ್ಲೂ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಉಂಟು.
ಮೇಡಮ್, ನಿಮ್ಮ ಹೆಸರು?
ಸಮಿತಾ.
ನೀವೆಷ್ಟು ವರ್ಷದಿಂದ ಇಲ್ಲಿದ್ದೀರಾ?
ನಾನು
ಇಲ್ಲಿ ಇದ್ದೇನೆ ಹುಟ್ಟಿದಾಗ್ಲಿಂದ.
ಇಲ್ಲೇ ಇರೋದು. ಓಕೆ, ಈ ಕೇರಂ ಸ್ಪರ್ಧೆ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಹೇಗೆ ಖುಷಿ, ಎಷ್ಟು ಖುಷಿ ಇದೆ?
ಖುಷಿ ಆಗ್ತದೆ ನಮಗೊಮ್ಮೆ, ಮೈಂಡ್ ಫ್ರೀ ಆಗ್ತದೆ. ಯಾವಾಗಲೂ ವರ್ಕ್ ಮಾಡಿಕೊಂಡು ಇದೇ ಇರ್ತದೆ ಸಂಸಾರ, ಮಕ್ಕಳು, ಅದು ಇದು ಅಂತ. ಈಗ ಒಂದು ಮೈಂಡ್ ಫ್ರೀಗೂ ಆಗ್ತದೆ ನಮಗೆ, ಎಂಟರ್ಟೈನ್ಮೆಂಟು ಆಗ್ತದೆ.
ಕೇರಂ ಸ್ಪರ್ಧೆಯಲ್ಲಿ ಪ್ರತಿಯೊಬ್ಬರು ಕೂಡ, ಈ ಸಿಬ್ಬಂದಿಗಳು ಆಗಿರ್ಬೋದು, ಪಬ್ಲಿಕ್ಸ್ ಬಹಳ ಇಂಟ್ರೆಸ್ಟ್ ಆಗಿ ಬಹಳ ಖುಷಿಯಿಂದ ಭಾಗವಹಿಸಿ ಒಂದು ವಿಶೇಷವಾಗಿರುವಂಥ ಅನುಭವವನ್ನು ಕೂಡ ಪಡೆದುಕೊಂಡಿದ್ದಾರೆ. ಪ್ರಸಾದ್ ಜೊತೆ ಶ್ರೇಯಸ್ ಶೆಟ್ಟಿ, ಸುದ್ದಿ ನ್ಯೂಸ್, dharmasthala.